ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ ಒನ್ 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 ಪೋರ್ಟಲ್, ಇದರ ವಿಶೇಷತೆ ಏನು ಮತ್ತು ಟ್ಯಾರೋ ರೀಡಿಂಗ್ ಸಹಿತ ಮಾಡ್ತೀನಿ. ಓಕೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ. ಮತ್ತು ಇದು ಪೋರ್ಟಲ್ ವಿಶೇಷತೆ ಏನಪ್ಪ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದು ಒಂದು ಅದ್ಭುತವಾದ ಪೋರ್ಟಲ್. ಅಂದರೆ ಒನ್ ಒನ್ ಒನ್, ಇದು ಒನ್ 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 ಹೇಗೆ ಬರುತ್ತಪ್ಪ ಅಂದರೆ, ಡೇಟಿಂದ ಒನ್ ಬರುತ್ತೆ, ಮಂತಿಂದ ಒನ್ ಬರುತ್ತೆ, ಮತ್ತು ಇಸ್ವಿಯಿಂದ ಒನ್ ಬರುತ್ತೆ. ಇಸ್ವಿಯಿಂದ ಒನ್ ಹೇಗೆ ಬರುತ್ತಪ್ಪ ಅಂದರೆ, two thousand twenty six total ಮಾಡಿದರೆ ಟೆನ್ ಬರುತ್ತೆ. ಟಿ ಒನ್ ಪ್ಲಸ್ ಝೀರೋ ಅಂದರೆ ಒನ್ನೇ ಬರುತ್ತೆ. ಅಂದರೆ ಒನ್ ಒನ್ ಒನ್. ಇದು ಏನಪ್ಪ ಅಂದರೆ, ಇದ್ರ ವಿಶೇಷತೆ ಏನಪ್ಪ ಅಂದರೆ, ಇದು ಯೂನಿವರ್ಸು ತೆರೆದಿರುವ ಅತಿ ಅದ್ಭುತವಾದ ಶಕ್ತಿಯ ದ್ವಾರ, ಎನರ್ಜಿಯ ಟಾರ್ಗೆಟ್. ನಮ್ಮ ಯೋಚನೆಗಳು ಬೇಗ ರಿಯಾಲಿಟಿ ಆಗುವಂತಹ ಸಮಯ. ನಮ್ಮ ಯೋಚನೆಗಳು ಎಷ್ಟು ಬೇಗ ಯೂನಿವರ್ಸಿಗೆ ಡೈರೆಕ್ಟ್ ಕನೆಕ್ಟ್ ಆಗುತ್ತೆ, ಅದು ಇವತ್ತಿನ ವಿಶೇಷ ಆಗಿರುತ್ತೆ. ಇದು ಇದು ವರ್ಷಕ್ಕೆ ಒಮ್ಮೆ ಅಥವಾ ವರ್ಷಕ್ಕೊಮ್ಮೆನೂ ಬರಲ್ಲ ಒನ್ ಒನ್ ಟೈಮ್. ಯಾಕೆಂದರೆ ಒನ್ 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 ಟೋಟಲ್ ಮೂರನ್ನು ಟೋಟಲ್ ಮಾಡಿದರೂ ಒನ್ ಒನ್ ಬರುತ್ತೆ. ಹಾಗಾಗಿ ಇದು ಅತಿ ಅದ್ಭುತವಾದ ಪೋರ್ಟಲ್ ಅಂತ ಹೇಳ್ಬೋದು. ಇಲ್ಲಿ ಒನ್ ಒನ್ ಅಂತ ಹೇಳಿದರೆ ಆರಂಭ, ನಾಯಕತ್ವ, ಹೊಸ ದಾರಿ. ಅಂದರೆ ಹೊಸದಾದ ಅವಕಾಶಗಳು ಬರಬಹುದು. ನಮ್ಮ ಹೊಸದಾಗಿ ಏನಾದರೂ ನಾವು ಪ್ರಾರಂಭಗಳು, ನಮ್ಮ ಜೀವನದಲ್ಲಿ ಹೊಸದಾಗಿ ಪ್ರಾರಂಭಗಳಾಗಬಹುದು ಮತ್ತು ಹೊಸ ದಾರಿಗಳು ತೆರೆದುಕೊಳ್ಬಹುದು. ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರ್ತೀರ ಅಥವಾ ನಿಮ್ಮ ಲೈಫಲ್ಲಿ ಇಲ್ಲಿವರೆಗೂ ನೀವು ಏನನ್ನ ಏನು ನಮ್ಮ ಲೈಫಲ್ಲಿ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದಕ್ಕೆಲ್ಲ ಈ ಪೋರ್ಟಲ್ ನೀವು ಆ ಹಿಂದೆ ಏನು ನೀವು ಮಾಡಿದ್ರಲ್ಲ ಅದೇ ಥರನೇ ಇವತ್ತು ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರಿ ಅಂದರೆ ಅದು ನಿಮ್ಮ ಜೀವನದಲ್ಲಿ ಒಂದು ಶಕ್ತಿಯುತವಾಗಿ ಒಂದು ಎನರ್ಜಿನ ಕೊಡುತ್ತೆ. ಅಂದರೆ ಯೂನಿವರ್ಸ್ ಎಷ್ಟು ಬೇಗ ಕನೆಕ್ಟ್ ಮಾಡ್ತಾರಪ್ಪ ಅಂತಂದರೆ ಡೈರೆಕ್ಟ್ ಅವರಿಗೆ ಕನೆಕ್ಟ್ ಆಗುತ್ತೆ. ಆ ಡೈರೆಕ್ಟ್ ಅದು ಯೂನಿವರ್ಸಿಗೆ ಕನೆಕ್ಟ್ ಆಗೋದ್ರಿಂದ ನಿಮ್ಮ ಆಸೆಗಳು ಬೇಗ ಈಡೇರುತ್ತೆ. ಒನ್ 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 ಹೊಸ ಆರಂಭ, ಮ್ಯಾನಿಫೆಸ್ಟೇಷನ್, ಡಿವೈನ್ ಸಪೋರ್ಟ್ ಸಿಗುತ್ತೆ. ಅಂದರೆ ಡಿವೈನ್ ಸಪೋರ್ಟ್ ನಿಮಗೆ ಎಷ್ಟು ಬೇಗ ಸಿಗುತ್ತೆ ಅಂದರೆ ನೀವು ಯೋಚಿಸಿದ ಎಲ್ಲವೂ ಸಫಲವಾಗುತ್ತೆ. ನೀವು ಯಾವ ರೀತಿ ಪಾಸಿಟಿವ್ ಥಿಂಕಿಂಗ್ ಮಾಡ್ತೀರಾ, ನಿಮ್ಮ ಯಾವ ವಿಚಾರಕ್ಕೆ ನೀವು ಪಾಸಿಟಿವ್ ಆಗಿರ್ತೀರ, ಅದು ಎಲ್ಲ ಆಸೆಗಳು ಈಡೇರುವಂತಹ ಇವತ್ತಿನ ದಿನ ಪೋರ್ಟಲ್ ಒನ್ ಒನ್ ಒನ್. ಓಕೆ, ಮತ್ತು ಪಾಸಿಟಿವ್ ಲೈಫ್ ಚೇಂಜ್ ಆಗುತ್ತೆ. ಅಂದರೆ ನಿಮ್ಮ ಯೋಚನೆಗಳು ಪಾಸಿಟಿವ್ ಯೋಚನೆಗಳು ಆಗಿದ್ದು ಅಂದರೆ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ನಿಮ್ಮ ಲೈಫಲ್ಲಿ ಯಾವ ರೀತಿ ನೀವು ಅಂದ್ಕೊಂಡಿದ್ರಿ, ನಿಮಗೆ ಏನು ಬೇಕು ಅಂತ ಅಂದ್ಕೊಂಡಿದ್ರಿ, ಅದೆಲ್ಲ ನಿಮ್ಮ ಲೈಫಲ್ಲಿ ನಡೆಯುತ್ತೆ ಅಂತ ಹೇಳಿ ಈ ಪೋರ್ಟಲ್ ಮುಖಾಂತರ ನಿಮಗೆ ತಿಳಿಸ್ಬೋದು. ಹಾಗೆ ಪೋರ್ಟಲ್ ಇನ್ನೂ ಏನಪ್ಪ ವಿಶೇಷತೆ ತಿಳ್ತಾ ಇದೆ ಅಂದರೆ ಒನ್ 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 ಇದು ಡೆಸ್ಟಿನಿ ಶಿಫ್ಟ್ ಆಗುವಂತಹ ಸಮಯ, ಕಾಲ, ಟೈಮ್. ನಿಮ್ಮದು ನಿಮ್ಮ ಜೀವನದಲ್ಲಿ ನೀವು ಏನೋ ಒಂದು ಅಂದ್ಕೊಂಡಿರ್ತೀರ, ಅದಿಷ್ಟು ದಿನದಲ್ಲಿ ಅದು ಆಗಿರೋದಿಲ್ಲ. ಇವಾಗ ಅದು ನಿಮ್ಮ ಜೀವನವನ್ನೇ ಬದಲಾವಣೆ ಮಾಡುತ್ತೆ. ಅಂದರೆ ನಿಮ್ಮ ಲೈಫ್ ಶಿಫ್ಟ್ ಆಗುವಂತಹ ಟೈಮ್ ಆಗಿದೆ. ಓಲ್ಡ್ ಕರ್ಮ ಕ್ಲಿಯರ್ ಆಗುತ್ತೆ. ಅಂದರೆ ನಿಮ್ಮ ಹಳೆ ನೋವು ಹೋಗಿ ಹೊಸದಾದ ಖುಷಿ, ಸಂತೋಷ ನಿಮಗೆ ಬೇಕು. ನೀವು ಯಾವ ರೀತಿ ನಿಮ್ಮ ಲೈಫ್ ಬೇಕು ಅಂತ ಅಂದ್ಕೊಂಡಿದ್ರಿ ಆ ಲೈಫ್ ಎಲ್ಲ ನಿಮ್ಮದಾಗುತ್ತೆ ಅಂತ ಸಹಿತ ಈ ಪೋರ್ಟಲ್ ಮುಖಾಂತರ ನಿಮಗೆ ತಿಳಿಸ್ತೀನಿ. ಹೊಸ ಅವಕಾಶಗಳು ಬಾಗಿಲು ತಟ್ಟುತ್ತವೆ. ಅಂದರೆ ಹೊಸ ಅವಕಾಶಗಳು ನಮಗೆ ಬಾಗಿಲು ತೆರೆಯುತ್ತೆ. ಈ ಪೋರ್ಟಲ್ ಮುಖಾಂತರ ಈ ಪೋರ್ಟಲ್ ನಿಮಗೆ ಹೊಸದಾದ ಅವಕಾಶಗಳನ್ನು ಸಹಿತ ತಂದುಕೊಡುತ್ತೆ. ಮತ್ತು ಇನ್ನರ್ ವಾಯ್ಸ್ ಸಹಿತ, ಇನ್ನರ್ ವಾಯ್ಸ್ ಸ್ಟ್ರಾಂಗ್ ಆಗುತ್ತೆ. ಅಂದರೆ ನಿಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ನೀವು ಏನಾದರೂ ಇದ್ರಿ ಅಂದರೆ ನಿಮ್ಮ ಇನ್ನರ್ ವಾಯ್ಸ್ ಅಂದರೆ ನಿಮ್ಮ ಒಳ ಮನಸ್ಸು ಜಾಗೃತ ಆಗುತ್ತೆ ಮತ್ತು ಸ್ಟ್ರಾಂಗ್ ಆಗಿ ನಿಮ್ಮ ಜೊತೆ ನಿಲ್ಲುತ್ತೆ. ನೀವು ಯಾರೂ ಇಲ್ಲ ಅಂತ ಹೇಳಿ ಇಲ್ಲಿಯವರೆಗೂ ನೀವು ನೋವನ್ನು ಅನುಭವಿಸ್ತಾ ಬಂದಿದ್ರಿ, ಆ ನೋವನ್ನು ಯೂನಿವರ್ಸ್ ನೋಡ್ತಾ ಬಂದಿದೆ ನಿಮ್ಮ ಜೊತೆಗೆ. ನೀವು ಇಲ್ಲಿಯವರೆಗೂ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ರಿ, ಆ ಕಷ್ಟಕ್ಕೆ ಮುಂದಿನ ದಿನಗಳಲ್ಲಿ ನಿಮಗೆ ಹೊಸದಾದ ಅವಕಾಶಗಳು ಬರುತ್ತೆ. ಹಳೆ ಕರ್ಮ ಹೋಗಿ ಹೊಸದಾಗಿ ನಿಮ್ಮ ಡೆಸ್ಟಿನಿ ಹೊಸದಾಗಿ ಬದಲಾವಣೆ ಆಗುತ್ತೆ ಅಂತ ಹೇಳಿ ಬರ್ತಾ ಇದೆ. ನೀವು ಯಾವ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ರಿ ಆ ಅವಕಾಶಗಳು ಸಹಿತ ಬರ್ತಾ ಇದೆ ಅನ್ನೋದನ್ನು ಸಹಿತ ಈ ಪೋರ್ಟಲ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಇವತ್ತು ರೀಡಿಂಗ್ ನೋಡೋಣ. ಟ್ಯಾರೋ ರೀಡಿಂಗಲ್ಲಿ ನಿಮಗೆ ಯಾವ ಅವಕಾಶ, ಯಾವ ಸಮಯಗಳು ನಿಮ್ಮ ಲೈಫಲ್ಲಿ ಬರುತ್ತೆ, ಅಂದರೆ ಯಾವ ವಿಚಾರಕ್ಕೆ ನೀವು ಇಲ್ಲಿಯವರೆಗೂ ಆಸೆ ಪಟ್ಟಿದ್ರಿ, ಅಂದರೆ ಯಾವ ವಿಚಾರಕ್ಕೆ ನೀವು ಇಲ್ಲಿಯವರೆಗೂ ಕಾಯ್ತಾ ಇದ್ರಿ, ಆ ಎಲ್ಲ ವಿಚಾರಗಳಿಗೂ ಇವತ್ತು ಒಂದು ಅವಕಾಶ ಸಿಗುತ್ತೆ ಅನ್ನೋದು, ನಿಮ್ಮ ಆಸೆ ಕನಸುಗಳಿಗೆ ಒಂದು ಉತ್ತರ ಸಿಗುತ್ತೆ. Okay, thank you universe, thank you, thank you so much. Okay, ನೋಡೋಣ ರೀಡಿಂಗ್ ಸಹಿತ ಏನು ಬರುತ್ತೆ ಅನ್ನೋದನ್ನು. ನಿಮಗೆ ಯಾವ ವಿಚಾರಗಳನ್ನು ತಿಳಿಸ್ಕೊಡ್ಬೇಕು ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ಯಾವ ವಿಚಾರಕ್ಕೋಸ್ಕರ ನೀವು ಇಲ್ಲಿವರೆಗೂ ಕಾಯ್ತಾ ಇದ್ರಿ ಆ ಎಲ್ಲ ವಿಚಾರಕ್ಕೂ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದು ನೋಡೋಣ.
Okay, Two of Wands, King of Wands, Three of Pentacle ಮತ್ತು Seven of Cups, Four of Pentacle ಮತ್ತು ಪೇಜ್ ಆಫ್ ಸ್ವೋರ್ಡ್ಸ್. ಓಕೆ, ಅದ್ಭುತವಾದ ಕಾರ್ಡ್ಗಳು ಬಂದಿದೆ. ಯಾರ ಲೈಫಲ್ಲಿ ಏನೆಲ್ಲ ಬದಲಾವಣೆಗಳಾಗಬೇಕಾಗಿತ್ತು ಆ ಎಲ್ಲ ಬದಲಾವಣೆಗಳನ್ನು ನಿಮಗೆ ಯೂನಿವರ್ಸ್ ಮುಖಾಂತರ ಸಂದೇಶಗಳು ಬರ್ತಾ ಇದೆ. ಅಂದರೆ ಟೂ ಆಫ್ ವಾಂಡ್ಸ್, ನೀವು ಯಾವ ಅವಕಾಶಕ್ಕಾಗಿ ಕಾಯ್ತಾ ಇದ್ರಿ ಆ ಅವಕಾಶಗಳು ನಿಮಗೆ ಬರ್ತಾ ಇದೆ. ಅಂದರೆ ನೀವು ಎರಡು ದಾರಿಗಳ ಮಧ್ಯೆ ನಿಂತಿದ್ದೀರಾ. ನೀವು ಎರಡು ನಿಮ್ಮ ಲೈಫಲ್ಲಿ ಎರಡರ ವಿಚಾರಕ್ಕೆ ಅತಿಯಾಗಿ ಯೋಚನೆ ಮಾಡ್ತಾ ಇದ್ರಿ, ಅದು ಆಗುತ್ತೋ ಇಲ್ವೋ ಅನ್ನೋದರ ಮುಖಾಂತರ ಯೋಚನೆ ಮಾಡ್ತಾ ಇದ್ರಿ. ತುಂಬಾ ರಿಸ್ಕ್ ತಗೊಂಡು ನಿಮ್ಮ ಲೈಫನ್ನು ಒಂದು ಸ್ಟೇಬಲ್ ಆಗಿ ನಿಲ್ಲಬೇಕು, ಯಾವ ದಾರಿಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಅತಿಯಾಗಿ ಆಲೋಚನೆ ಮಾಡುತ್ತಾ ಆ ಕೆಲಸದಲ್ಲಿ ನೀವು ಮುಂದೆ ಹೋಗ್ತಾ ಇದ್ರಿ. ತುಂಬಾ ಹಿಂದೆ ತುಂಬಾ ಕಷ್ಟಪಟ್ಟಿದ್ದೀರಾ ನಿಮ್ಮ ಲೈಫಲ್ಲಿ. ನೀವು ಯಾವ ವಿಚಾರಕ್ಕೋಸ್ಕರ ನೀವು ಇಶ್ ಇಲ್ಲಿಯವರೆಗೂ ಸ್ಟ್ರಗಲ್ ಪಡ್ತಾ ಬಂದ್ರಿ, ಯಾವ ವಿಚಾರಕ್ಕೋಸ್ಕರ ನೀವು ನೋವು ಅನುಭವಿಸ್ತಾ ಇದ್ರಿ, ಆ ಎಲ್ಲ ವಿಚಾರಕ್ಕೂ ಒಂದು ಅದ್ಭುತವಾದ ಬದಲಾವಣೆ ಬರ್ತಾ ಇದೆ ಅನ್ನೋದನ್ನು ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವ ರೀತಿಯಪ್ಪ ಅಂತ ಹೇಳಿದರೆ, ನಿಮ್ಮ ಮನಸ್ಸು ತುಂಬಾ ಗೊಂದಲದಲ್ಲಿದೆ. ನೀವು ತುಂಬ ಗಂಭೀರವಾಗಿ ಯೋಚನೆ ಮಾಡ್ತಾ ಇದ್ದೀರಾ. ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ಅಥವಾ ನೀವು ಬಿಸ್ನೆಸ್ಸಲ್ಲಾಗಿರ್ಬೋದು ಅಥವಾ ನೀವು ಒಂದು ಯಾವುದೋ ಒಂದು ಕೆಲಸ ಅಂದರೆ ಜಾಬ್ ವಿಚಾರದಲ್ಲಾಗಿರ್ಬೋದು, ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಆ ವಿಚಾರದಲ್ಲಿ ಯಾವ ಕೆಲಸನ ತಗೋಬೇಕು, ಇದು ಸರಿನಾ ಇದು ತಪ್ಪಾ ಅನ್ನೋ ರೀತಿಲಿ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನಿಮಗೆ ಅದ್ಭುತವಾದ ಒಂದು ವಿಚಾರ ಮುಂದಿನ ದಿನಗಳಲ್ಲಿ ನೀವು ಯಾವ ಕೆಲಸಕ್ಕೆ ನಿಮ್ಮ ಇನ್ನರ್ ಮನಸ್ಸು ಅಂದರೆ ನಿಮ್ಮ ಇನ್ನರ್ ವಾಯ್ಸ್ ನಿಮಗೆ ಹೇಳುತ್ತೆ, ಇದನ್ನೇ ಮಾಡು, ಹೀಗೆ ಇರು ಅಂತ ಅದನ್ನು ಹೇಳುತ್ತೆ. ಅದನ್ನು ನೀವು ಹೆಚ್ಚು ಗಮನ ಕೊಟ್ರಿ ಅಂದರೆ ನಿಮಗೆ ಅಲ್ಲಿ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ King of Wands, King of Wands ಏನಪ್ಪ ಅಂತ ಅಂದರೆ ನಿಮ್ಮ ಆತ್ಮವಿಶ್ವಾಸ. ಅಂದರೆ ನೀವು ಇಲ್ಲಿ ವಿಶ್ವಾಸ ಇಡಬೇಕು, ನಿಮ್ಮ ಆತ್ಮನ ನೀವು ನಂಬಬೇಕು, ಯೂನಿವರ್ಸ್ನ ನಂಬಬೇಕು. ನಿಮ್ಮ ನಾಯಕತ್ವ ಆಗಿರ್ಬೋದು ಅಥವಾ ನೀವು ಅಂದ್ಕೊಂಡಂಥ ಕೆಲಸ ಆಗಿರ್ಬೋದು, ಆದಷ್ಟು ಬೇಗ ನಿಮಗೆ ಆಗುತ್ತೆ. ನಿಮ್ಮಲ್ಲಿರುವಂತಹ ನೆಗೆಟಿವಿಟಿನ ಹೊರಗೆ ಹಾಕಿದರೆ, ನಿಮ್ಮಲ್ಲಿರುವಂತಹ ಕೋಪ, ಸಿಟ್ಟು, ಹಠ ಬಿಟ್ಟು ನೀವು ಒಂದು ವಿಚಾರನ ಯಾವ ರೀತಿ ಯೋಚನೆ ಮಾಡ್ತಾ ಇದ್ರಿ ಅಂದರೆ, ನಿಮ್ಮ ರಿಲೇಷನ್ಶಿಪ್ ಸರಿ ಹೋಗುತ್ತೋ ಇಲ್ವೋ, ಅಥವಾ ಹಣದ ವಿಚಾರವಾಗಿಲ್ಲ ಅವರು ಕೊಡ್ತಾರೋ ಇಲ್ವೋ, ಅಥವಾ ನಾವು ಒಂದು ಬಾಂಡಿಂಗ್ ಮಾ ಈಗ ಒಂದು ಕೆಲಸ ಮಾಡ್ತಾ ಇರುವಾಗ ಆ ಬಾಂಡಿಂಗಲ್ಲಿ ಇರ್ತೀರ, ಅದು ಸರಿನಾ ಅದು ತಪ್ಪಾ, ಬೇರೆಯವ್ರ ಹತ್ರ ಯೋಚನೆ ಸಲಹೆ ಕೇಳ್ಬೋದಾ ಕೇಳಬಾರ್ದಾ, ಈ ರೀತಿಯಲ್ಲಿ ನೀವು ಇಲ್ಲಿ ಯೋಚನೆ ಮಾಡ್ತಾ ಇರುವಾಗ ಇಲ್ಲಿ ಕಿಂಗ್ ಆಫ್ ವಾಂಡ್ಸ್ ಏನು ಬಂದೈತಪ್ಪ, ನೀನು ಮುಂದೆ ಹೋಗು, ನೀನು ಮುಂದೆ ಹೋಗು, ನಿನ್ನ ಜೊತೆ ನಾ ಯೂನಿವರ್ಸ್ ಇದ್ದಾರೆ. ನಿಮಗೆ ನೀವು ಅಂದ್ಕೊಂಡಂತಹ ಕೆಲಸ, ನಿಮಗೆ ನಿಮ್ಮ ಅವಕಾಶಗಳು, ನಿಮ್ಮ ಹೊಸದಾದ ಜೀವನದ ಪ್ರಾರಂಭಗಳು ಈಗ ನಿಮಗೆ ಮುಂದೆ ಸ್ಟಾರ್ಟ್ ಆಗ್ತಾ ಇದೆ. ಆ ಸಮಯ ಬಂದಿದೆ. ನೀವು ಯಾವುದೇ ರೀತಿ ಯೋಚನೆ ಮಾಡಬಾರ್ದು, ಯೋಚನೆ ಮಾಡೋ ಹಾಗಿಲ್ಲ. ನೀವು ಲೀಡರ್ಶಿಪ್ ಆಗ್ಬಹುದು ಅಥವಾ ನಿಮ್ಮ ಐಡಿಯಾಸ್ ಫುಲ್ ಐಡಿಯಾಗಳು ಪವರ್ಫುಲ್ ಆಗಿರ್ಬೋದು, ಅಥವಾ ರಿಸ್ಕ್ ರಿಸ್ಕ್ ತಗೊಂಡ್ರೆ ನಿಮಗೆ ಖಂಡಿತವಾಗಿಯೂ ಗೆಲುವು ಆಗುತ್ತೆ ಅನ್ನೋದು ಈ ಕಿಂಗ್ ಆಫ್ ವಾಂಡ್ಸ್ ಹೇಳುತ್ತೆ. ಅಂದರೆ ನೀವು ರಿಸ್ಕ್ ತಗೊಳ್ಳಿ, ಏನೂ ಆಗೋದಿಲ್ಲ, ಮುಂದೆ ಹೋಗಿ, ಗಂಭೀರವಾಗಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಎರಡು ದಾರಿ ತೆರೆದುಕೊಳ್ಬೋದು. ಎರಡು ದಾರಿಲಿ ನಿಮಗೆ ಒಂದು ಒಂದು ದಾರಿ ಅಂತೂ ಪಕ್ಕ ನಿಮಗೆ ಸಿಗುತ್ತೆ. ಒಂದು ಜಾಬ್ ಆಗಿರ್ಬೋದು ಅಥವಾ ಒಂದು ಯಾವುದೋ ಒಂದು ಅಂದರೆ ಹಣದ ಹೂಡಿಕೆ ಇರ್ಬೋದು. ಈ ಹಣದ ಹೂಡಿಕೆ ಮಾಡ್ತಾ ಇರ್ತೀರ, ಅದು ಸರಿನಾ ತಪ್ಪೋ, ಅವ್ರು ಏನು ಮಾಡ್ತಾರೋ ಏನು ಬಿಡ್ತಾರೋ, ಅದು ಸರಿ ಇದೆಯೋ ಸರಿ ಇಲ್ವೋ ಅನ್ನೋ ರೀತಿ ಇರ್ತೀರ. ಅಥವಾ ಒಂದು ಸೈಟ್ ಖರೀದಿ ಮಾಡ್ತಾ ಇರ್ತೀರ, ಆ ಸೈಟ್ ಖರೀದಿಲಿ ಆ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯೋ ಇಲ್ವೋ, ಹೇಗೆ ಮಾಡೋದು ಏನು ಅಂತ ಹೇಳಿ ಏನಾದರೂ ನೀವು ಯೋಚನೆ ಮಾಡ್ತಾ ಇರುವಾಗ ಆ ಯೋಚನೆಯಲ್ಲಿ ನಿಮಗೆ ಆ ಖಂಡಿತವಾಗಿಯೂ ಅದರಲ್ಲಿ ಒಂದು ನಿಮ್ಮದೇ ಆಗಿರುತ್ತೆ. ಬಟ್ ನೀವು ಅದನ್ನು ಗಂಭೀರವಾಗಿ ಯೋಚನೆ ಮಾಡೋದನ್ನು ಬಿಟ್ಟು ನಿಮ್ಮ ಆತ್ಮನ, ನಿಮ್ಮ ನಂಬಿಕೆನ ಯೂನಿವರ್ಸಲ್ಲಿ ನಂಬಿಕೆ ಇಟ್ಟು ಮುಂದೆ ಹೋಗು, ಆ ಕೆಲಸ ನಿಮಗೆ ಸಕ್ಸಸ್ ಆಗಿ ಸಿಗುತ್ತೆ ಅನ್ನೋದನ್ನು ಸಹಿತ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಟೀಮ್ ವರ್ಕ್ ಹೇಳ್ತಾ ಇದೆ. ಅಂದರೆ ನೀವು ಇಲ್ಲಿ ಯಾವ ರೀತಿ ಕೆಲಸ ಮಾಡ್ತೀರಾ, ಯಾರು ಯಾವ ರೀತಿ ನೀವು ಪ್ಲ್ಯಾನ್ ಮಾಡ್ತೀರಾ, ನಿಮಗೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ವರ್ಕ್ ಮಾಡುವಂತಹ ಕೆಲಸದಲ್ಲಿ ಆಗಿರ್ಬೋದು, ಅಲ್ಲಿ ನಿಮಗೆ ಟೀಮ್ ವರ್ಕ್ ಅಂತ ಇರುತ್ತೆ. ಅಂದರೆ ನಿಮಗೆ ಎಷ್ಟು ಆತ್ಮೀಯರು ನಿಮ್ಮ ಜೊತೆ ತುಂಬ ಪ್ರೀತಿಯಿಂದ ನಡ್ಕೊಳ್ಳುವಂತಹ ವ್ಯಕ್ತಿಗಳಿರ್ತಾರೆ, ಅವ್ರ ಹತ್ರ ಡಿಸ್ಕಸ್ ಮಾಡಿ, ನಿಮಗೆ ಇದು ಸರಿನಾ ಇದು ತಪ್ಪ, ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹೇಗೆ ಮಾಡೋದು, ಮಾಡ್ಲಾ ಬೇಡವಾ, ಈ ರೀತಿ ನೀವು ಅವ್ರ ಹತ್ರ ಚರ್ಚೆ ಮಾಡೋದ್ರಿಂದ ನೀವು ಅಂದ್ಕೊಂಡಂತಹ ಎಲ್ಲ ಕೆಲಸಗಳು ಅವು ಯಶಸ್ವಿ ಆಗ್ಬೋದು. ಅಥವಾ ಅವರಿಂದ ಸಲಹೆಗಳು ನಿಮಗೆ ನಿಮಗೆ ಬೇಕಾದಂತಹ ವಿಷಯಗಳು ಸಹಿತ ಇಲ್ಲಿ ಸಿಗಬಹುದು. ಅವರ ಟ್ಯಾಲೆಂಟು, ಒಬ್ಬೊಬ್ಬರ ಹತ್ರ ಒಂದೊಂದು ಥರ ಟ್ಯಾಲೆಂಟ್ ಇರುತ್ತೆ. ಆ ಟ್ಯಾಲೆಂಟ್ ಮುಖಾಂತರ ನಿಮಗೆ ಯಾವುದಾದ್ರೂ ವರ್ಕ್ ಆಗ್ಬೋದು ನಿಮ್ಮ ಕೆಲಸದಲ್ಲಿ. ಅಂದರೆ ನೀವು ಏನೋ ಒಂದು ವರ್ಕ್ ಮಾಡ್ತಾ ಇರ್ತೀರ, ಆ ವರ್ಕಿನಲ್ಲಿ ನೀವು ತುಂಬಾ ಗೊಂದಲದಲ್ಲಿ ಇರ್ತೀರ ಅಥವಾ ಸಮಸ್ಯೆಯಿಂದ ಅನುಭವಿಸ್ತಾ ಇರ್ತೀರ, ಅಥವಾ ಹಣದಲ್ಲಿ ಯಾರಿಗೋ ಒಂದು ಅಮೌಂಟ್ ಕೊಟ್ಟಿರ್ತೀರ, ಅವ್ರು ಕೊಡ್ತಾ ಇರಲ್ಲ, ಅದನ್ನ ಯಾವ ರೀತಿ ವಾಪಸ್ ತಗೋಬೇಕು, ನಾ ಈ ಥರ ಮನೆ ಶಿಫ್ಟ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ಅಲ್ಲಿ ಅದು ಸರಿ ಇದೆಯೋ ಸರಿ ಇರಲ್ವೋ, ಅಥವಾ ಒಂದು ಹೆಣ್ಣು ಗಂಡು ಅಥವಾ ಅಂದರೆ ರಿಲೇಷನ್ಶಿಪ್ಪಲ್ಲಿ ಹೊಸದಾಗಿ ನೀವು ಮಾಡ್ತಾಯಿದ್ರಿ ಅಂದರೆ ಅವ್ರ ವಿಚಾರವಾಗಿ ಏನಾದರೂ ನೀವು ತುಂಬ ಗೊಂದಲದಲ್ಲಿದ್ರಿ ಅಂದರೆ ನಿಮ್ಮ ವ್ಯಕ್ತಿತ್ವ ಯಾರಾದರೂ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಅಥವಾ ನಿಮಗೆ ಅತಿಯಾಗಿ ನೀವು ನಂಬಿರುವಂತಹ ವ್ಯಕ್ತಿ ಹತ್ತಿರ ಅದನ್ನು ಡಿಸ್ಕಸ್ ಮಾಡೋದ್ರಿಂದ ಅಲ್ಲಿ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಅದರಿಂದ ನಿಮಗೆ ನೀವು ಆ ಯೋಚನೆಯಿಂದ ಹೊರ ಬರ್ತೀರಾ ಅನ್ನೋದನ್ನು ಸಹಿತ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ನಿಮ್ಮ ಹೊಸದಾದ ಪ್ರಾರಂಭಗಳು ನಿಮ್ಮ ಲೈಫಲ್ಲಿ ರಿಲೇಷನ್ಶಿಪ್ ಆಗಿರ್ಬೋದು, ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ನೀವು ಸೈಟ್ ಖರೀದಿ ಆಗಿರ್ಬೋದು, ನೀವು ಹೊಸ ಜಾಬ್ ಹುಡುಕ್ತಾ ಇದ್ರೆ ಅದು ಆಗಿರ್ಬೋದು, ಅಥವಾ ಯಾರಾದರೂ ಇಲ್ಲಿ ತಾಯ್ತನ ಅಂದರೆ ಗರ್ಭಕ್ಕೆ ಸಾರಿ ತಾಯಿ ಆಗಬೇಕು ಅಂತ ಆಸೆ ಏನಾದರೂ ಇಟ್ಕೊಂಡಿದ್ರೆ ಅದು ಸಹಿತ ನಿಮ್ಮ ಲೈಫಲ್ಲಿ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಅದು ಸಿಗುವಂತಹ ಸಂದರ್ಭ ಇದು. ಪೋರ್ಟಲ್ ಒನ್ ಒನ್ ಇರೋದ್ರಿಂದ ನಿಮ್ಮ ಆಸೆಗಳು ಇವತ್ತು ನೀವು ಸಹಿತ ನಿಮಗೆ ಏನಾದರೂ ನೀವು ಅಂದ್ಕೊಂಡಿದ್ರಿ ಅಂದರೆ ಆ ಪೋರ್ಟಲ್ ನಿಮಗೆ ಡೈರೆಕ್ಟಾಗಿ ಯೂನಿವರ್ಸಿಗೆ ಕನೆಕ್ಟ್ ಆಗೋದ್ರಿಂದ ನೀವು ಅದನ್ನು ಮ್ಯಾನಿಫೆಸ್ಟ್ ಮಾಡ್ಕೋಬಹುದು ಅನ್ನೋದನ್ನು ಸಹಿತ ಇಲ್ಲಿ ಹೇಳ್ತಾ ಇದೆ. ಅಂದರೆ ನೀವು ಸೆಲೆಬ್ರೇಷನ್ ಮಾಡುವಂತಹ ಸ ಟೈಮ್ ಸಹಿತ ಇದಾಗಿದೆ. ಈ ತಿಂಗಳು ನಿಮಗೆ ಇನ್ನೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒನ್ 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 ಪೋರ್ಟಲ್ ಮಾ ಇರೋದ್ರಿಂದ ನಿಮ್ಮ ಇವತ್ತಿನ ಮ್ಯಾನಿಫೆಸ್ಟ್ ಮಾಡಿಕೊಂಡ್ರೆ ನಿಮ್ಮ ಲೈಫಲ್ಲಿ ನೀವು ಅಚೀವ್ಮೆಂಟ್ ಮಾಡಬೇಕಾಗಿರೋದು ನಿಮ್ಮ ಗುರುಗಳು ಗುರಿಗಳನ್ನು ನೀವು ತಲುಪ್ತೀರಾ ಅನ್ನೋದನ್ನು ಸಹಿತ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ಸೆವೆನ್ ಆಫ್ ಕಪ್ಸ್ ಬಂದಿದೆ. ಅಂದರೆ ಸೆವೆನ್ ಆಫ್ ಕಪ್ಸ್ ಏನು ಹೇಳ್ತಾ ಇದೆಪ್ಪ ಅಂದರೆ, ಇಲ್ಲಿವರೆಗೂ ನೀವು ಯಾವ ವಿಚಾರಕ್ಕೆ ಕನ್ಫ್ಯೂಷನ್ ಆಗಿದ್ರಿ, ಯಾವುದು ನಿಮ್ಮ ಲೈಫಲ್ಲಿ ಬರುತ್ತೆ ಅಂದರೆ ಎಲ್ಲವೂ ರಿಯಲ್ ಅಲ್ಲ, ಇದು ಸತ್ಯ ಅಲ್ಲ ಅನ್ನೋದು ನಿಮಗೆ ಸಹಿತ ಗೊತ್ತಾಗುತ್ತೆ. ಇದು ನಿಜನ ಇದು ತಪ್ಪು ಅಂದರೆ ಇಲ್ಲಿ ಒಂದು ಯಾವುದೋ ಒಂದು ವಿಚಾರಕ್ಕೆ ನೀವು ತುಂಬ ಗೊಂದಲದಲ್ಲಿರ್ತೀರ, ಕ್ಲಾರಿಟಿ ಸಿಕ್ಕಿರೋದಿಲ್ಲ. ಇದು ಎಲ್ಲ ರೀತಿಯಿಂದ ನೀವು ಕನಸು ಕಾಣ್ತಾ ಇದ್ದೀರಾ, ಅದು ನಂದೇ, ಅದು ನನಗೆ ಆಗಬೇಕು, ಇದು ನನಗೆ ಆಗುತ್ತೆ ಅನ್ನೋ ಥರ ಏನಾದರೂ ನೀವು ಗೊಂದಲದಲ್ಲಿ ಸಿಲ್ಕ್ ಹಾಕ್ಕೊಂಡಿದ್ರಿ ಅಂದರೆ ಆ ಗೊಂದಲಕ್ಕೆ ನಿಮಗೆ ಕ್ಲಾರಿಟಿ ಸಿಗುವಂತಹ ಕ್ಷಣ ಕ್ಷಣ ಸಹಿತ ಇದಾಗಿರುತ್ತೆ ಅನ್ನೋದನ್ನು ಸಹಿತ ಹೇಳ್ತಾ ಇದ್ದಾರೆ. ಯಾರೋ ಸ್ವೀಟ್ ಮಾತುಗಳಿಂದ ಮಿಸ್ಲೆಸ್ ಅಂದರೆ ಮಿಸ್ಲೀಡ್ ಮಾಡಬಹುದು. ನಿಮಗೆ ಯಾರಾದರೂ ನಿಮ್ಮನ್ನು ಪ್ರೀತಿಯಿಂದ ಮಾತಾಡಿಸಿ ನಿಮ್ಮನ್ನು ಮಿಸ್ಗೈಡ್ ಮಾಡ್ಬೋದು. ನೀವು ಇದೇ ಸರಿ ಇದೇ ತಪ್ಪು ಅಂತ ಹೇಳಿ ಹೋಗ್ತಾ ಇದ್ರಿ ಅಂದರೆ ಎಲ್ಲೋ ಎಲ್ಲೋ ಒಂದು ವಿಚಾರದಲ್ಲಿ ನೀವು ಎಡು ಬೀಳುವಂತಹ ಕ್ಷಣನೂ ಸಹಿತ ಇದೆ. ಒಂದು ಸ್ವಲ್ಪ ಎಚ್ಚರದಲ್ಲಿರಿ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಎಚ್ಚರಿಕೆಯನ್ನು ಸಹಿತ ಇಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ಪೇಜ್ ಆಫ್ ಸೋರ್ಸ್ ಅಂದರೆ ಪೇಜ್ ಆಫ್ ಸೋರ್ಸ್ ಇಲ್ಲಿ ಹೊಸ ಅಂದರೆ ಸತ್ಯ ಹೊರ ಬರುತ್ತೆ. ಯಾವುದೇ ಒಂದು ವಿಚಾರಕ್ಕೆ ನೀವು ತುಂಬ ಗೊಂದಲದಲ್ಲಿರ್ತೀರ ಅಥವಾ ನಿಮಗೆ ಆ ವಿಚಾರದ ಬಗ್ಗೆ ಏನೂ ಗೊತ್ತಿರಲ್ಲ, ಆ ವಿಚಾರ ಬಗ್ಗೆ ನೀವು ಏನೋ ಹೊಸದಾಗಿ ಯಾರೋ ಹೇಳ್ತಾ ಇರ್ತಾರೆ, ಆದರೂ ಸಹಿತ ನಿಮಗೆ ಕ್ಲಾರಿಟಿ ಸಿಗಲ್ಲ. ಏನು ಮಾಡಬೇಕು ಏನು ಬಿಡಬೇಕು, ಇದು ಸತ್ಯನಾ ಇದು ಸುಳ್ಳ ಇದು ನಿಜನಾ ಅಂತ ಹೇಳಿ ನೀವು ಕಾಯ್ತಾ ಇರುವಾಗ ನಿಮಗೆ ಆ ಸತ್ಯ ಹೊರ ಬರುವಂತಹ ಕ್ಷಣನೂ ಸಹಿತ ಇದೆ. ಮೆಸೇಜಲ್ಲಾಗಿರ್ಬೋದು, ಕಾಲಲ್ಲಾಗಿರ್ಬೋದು, ಅಥವಾ ಬೇರೆ ಯಾವುದೋ ವಿಚಾರದಲ್ಲಿ ಹೇಗೋ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ನಿಮ್ಮ ಇದಕ್ಕೆ ನಿಮಗೆ ಮೈಂಡ್ ಅಲರ್ಟ್ ಹೇಳ್ತಾ ಇರ್ತದೆ, ಅಂದರೆ ನಿಮ್ಮ ಮೈಂಡ್ ಹೇಳ್ತಾ ಇರ್ತದೆ, ನೀವು ಏನು ಕನ್ಫ್ಯೂಷನ್ ಆಗಿರ್ತೀರ ಅದು ನಿನಗೆ ಅದಾಗೆ ಇನ್ನರ್ ವಾಯ್ಸ್ ಅಂದರೆ ನಿಮಗೆ ನಿಮ್ಮ ಮನಸ್ಸು ನಿಮ್ಮ ಆತ್ಮ ನಿಮಗೆ ಸರಿಯಾದ ಉತ್ತರ ಕೊಡುತ್ತೆ. ಅಥವಾ ಮೆಸೇಜಸ್ಸಲ್ಲಾಗಿರ್ಬೋದು, ಕಾಲಲ್ಲಾಗಿರ್ಬೋದು, ವೀಡಿಯೋಸಲ್ಲಾಗಿರ್ಬೋದು, ಅಥವಾ ನಿಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳಿಂದ ಅದು ನಿಮಗೆ ತಿಳಿಯುವಂತಹ ಕ್ಷಣನೂ ಸಹಿತ ಇಲ್ಲಿ ಬರ್ತಾ ಇದೆ. ಅಂದರೆ ಹೊಸದಾಗಿ ನಿಮ್ಮ ಲೈಫಲ್ಲಿ ಏನಾದರೂ ಸ್ಟಾರ್ಟ್ ಮಾಡಬೇಕು ಅಥವಾ ಹೊಸದಾಗಿ ನಿಮ್ಮ ಲೈಫ್ ಜರ್ನಿನ ಸ್ಟಾರ್ಟ್ ಮಾಡ್ಕೋಬೇಕು, ನಾನು ಹೀಗೆ ಇರಬೇಕು, ನಾನು ಇದನ್ನೇ ಮಾಡಬೇಕು, ನಾನು ಇದೇ ರೀತಿ ಇರಬೇಕು ಅಂತ ಹೇಳಿ ನೀವು ಹೋಗ್ತಾ ಇದ್ದೀರಾ, ಅಥವಾ ನೀವು ಯಾವುದೇ ಒಂದು ವಿಚಾರದಲ್ಲಿ ತುಂಬ ಗೊಂದಲದಲ್ಲಿದ್ರಿ ಅಂದರೆ ಅದಕ್ಕೆಲ್ಲದಕ್ಕೂ ಈ ಕ್ಷಣ ನಿಮಗೆ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ.
ಮತ್ತು ಇಲ್ಲಿ four of four of cup pentacle four of pentacle ಏನು ಹೇಳ್ತಾ ಇತ್ತಪ್ಪ ಅಂದರೆ ಫಿಯರ್ ಆ್ಯಂಡ್ ಲಾಸ್. ಅಂದರೆ ನೀವು ಯಾವುದಾದ್ರೂ ಮುಂದೆ ಹೋಗ್ತಾ ಇದ್ದೀರಾ, ನಿಮಗೆ ಹೊಸದಾಗಿ ಎಲ್ಲ ಓಪನ್ ಆಗುತ್ತೆ, ನಿಮ್ಮ ಲೈಫಲ್ಲಿ ಹೊಸದಾದ ಅವಕಾಶಗಳು ಬರ್ತವೆ, ಓಲ್ಡ್ ಕರ್ಮ ಹೋಗುತ್ತೆ. ನೀವು ಏನಾದರೂ ಲಾಸ್ ಇಲ್ಲಿವರೆಗೂ ನೀವು ಅನುಭವಿಸಿದ್ರಿ ಅಂದರೆ ಆ ಲಾಸು ಈ ವರ್ಷ ನಿಮಗೆ ತುಂಬಿಕೊಡುತ್ತೆ. ಅಂದರೆ ಸಕ್ಸಸ್ ಅಂದರೆ ನಿಮ್ಮ ಲೈಫಲ್ಲಿ ಹೊಸದಾಗಿ ಲಾಭ ತಂದುಕೊಡುತ್ತೆ. ನಿಮಗೆ ಯಾವ ರೀತಿ ನಿಮ್ಮ ಲೈಫು ನೀವು ಇಲ್ಲಿವರೆಗೂ ಏನೇನೆಲ್ಲ ಕಳ್ಕೊಂಡಿದ್ರಿ, ನೋವುಗಳನ್ನು ಅನುಭವಿಸಿದ್ರಿ, ಮ ವ್ಯಕ್ತಿಗಳಿಂದ ತುಂಬಾ ಕಷ್ಟಗಳನ್ನು ಅನುಭವಿಸಿದ್ರಿ, ರಿಲೇಷನ್ಶಿಪ್ಪಲ್ಲಿ ತುಂಬಾ ನೋವು ಅನುಭವಿಸ್ತಾ ಇದ್ರಿ, ಅಥವಾ ಹಣದ ವಿಚಾರದಲ್ಲಿ ತುಂಬ ಲಾಸ್ ಆಗಿದ್ರಿ, ಅಥವಾ ಕೆಲಸ ಕಳ್ಕೊಂಡಿದ್ರಿ, ಅಥವಾ ಯಾವುದೇ ಒಂದು ವಿಚಾರದಲ್ಲಿ ನೀವು ಏನಾದರೂ ಮನಿ ಎಮೋಷ್ನಲ್ ಆಗಿದ್ರಿ, ಅಂದರೆ ಮನು ಮನಿ ವಿಚಾರದಲ್ಲಿ ಏನಾದರೂ ನೀವು ತೊಂದರೆ ಅನುಭವಿಸ್ತಾ ಇದ್ರಿ ಅಂತ ಹೇಳಿದರೆ, ನೀವು ಆ ಎಲ್ಲ ಕಂಟ್ರೋಲ್ ಯಾವೆಲ್ಲ ಕಂಟ್ರೋಲಿಂದ ನೀವು ಹಿಡಿದು ಇಟ್ಕೊಂಡಿದ್ರೆ ಅದು ಈ ಸರಿ ರಿಲೀಸ್ ಆಗುತ್ತೆ, ಅಂದರೆ ಹೊರ ಬರುತ್ತೆ. ನಿಮ್ಮ ಲೈಫ್ ಇಲ್ಲಿಂದ ಮತ್ತೆ ಹೊಸದಾಗಿ ಸ್ಟಾರ್ಟ್ ಆಗುತ್ತೆ. ನೀವು ಯಾವೆಲ್ಲ ಜೀವನದಲ್ಲಿ ನೀವು ಕಳ್ಕೊಂಡಿದ್ರೆ ಅದು ಈ ವರ್ಷದಲ್ಲಿ ನಿಮಗೆ ಅದು ತುಂಬಿಕೊಡುತ್ತೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ನಿಮಗೆ ಯೂನಿವರ್ಸ್ ಇನ್ನೂ ಒಂದು ಸಲಹೆ ಏನು ಕೊಡ್ತಾರಪ್ಪ ಅಂದರೆ, ಕಡಿಮೆ ಹಿಡಿದುಕೊಳ್ಳಿ, ನಂಬಿಕೆಯನ್ನು ಹೆಚ್ಚು ಇಟ್ಕೋಬೇಕು. ಅಂದರೆ ಒಂದು ಯೂನಿವರ್ಸಲ್ಲಿ ನಂಬಿಕೆಯನ್ನು ಇಟ್ಕೋಬೇಕು. ನೀವು ಬಿಗಿಯಾಗಿ ನಿಮ್ಮ ಮನಸ್ಸನ್ನು ಹಿಡಿದಿಟ್ಕೊಳ್ಳೋದ್ರಿಂದ ನಿಮಗೆ ಕಷ್ಟಗಳು, ನೋವುಗಳು, ಹಿಂಸೆಗಳು ಬರುವಂತಹ ಕ್ಷಣ ಇದ್ದರೂ ಸಹಿತ ಅದನ್ನು ಒಂದು ಕಡೆ ತಳ್ಳಿ ಯೂನಿವರ್ಸ್ ನಂಬಿ, ಏಂಜಲ್ಸ್ ನಂಬಿ, ನೀವು ನಂಬಿರುವಂಥ ದೇವರುಗಳನ್ನು ನಂಬಿ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಸಹಿತ ನಿಮಗೆ ಒಟ್ಟೆ ಹೇಳ್ತಾ ಇದೆ. ಅಂದರೆ ಒಟ್ಟಾರೆಯಾಗಿ ಏನಪ್ಪ ಅಂದರೆ ಲೀಡರ್ಶಿಪ್ ಅಪಾರ್ಚುನಿಟಿ ಬರ್ತಾ ಇದೆ. ಅಂದರೆ ಕನ್ಫ್ಯೂಷನ್ ಮತ್ತು ನಿಮ್ಮ ನಿಮ್ಮ ಬಿಗ್ ಮಿಸ್ಟೇಕ್ಸ್, ಅಂದರೆ ಬಿಗ್ ಯಾವುದಾದ್ರೂ ಒಂದು ಮಿಸ್ಟೇಕ್ ಇತ್ತು ನಿಮ್ಮಲ್ಲಿ, ಯಾವುದೇ ಒಂದು ಗೊಂದಲ ಇತ್ತು, ಅದೆಲ್ಲ ಹೋಗುತ್ತೆ. ಹೊಸದಾಗಿ ನಿಮಗೆ ನಿಮ್ಮ ಲೈಫ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಎಲ್ಲ ಕ್ಲಿಯಾರಿಟಿ ಬಂದಾಗ ಸಕ್ಸಸ್ ಅನ್ನೋದು ನಿಮ್ಮ ಜೀವನದಲ್ಲಿ ಅತಿ ಅದ್ಭುತವಾಗಿ ಬರುತ್ತೆ ಅನ್ನೋದನ್ನು ಸಹಿತ ಇಲ್ಲಿ ಹೇಳ್ತಾ ಇದ್ದಾರೆ. ಯೂನಿವರ್ಸ್ ನಿಮಗೆ ತುಂಬಾ ಎಲ್ಲ ವಿಚಾರದಲ್ಲಿಯೂ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದರೆ ನೀವು ಅದನ್ನು ತುಂಬಾ ಆಳವಾಗಿ ನಂಬಬೇಕು, ನಿಮ್ಮ ಮೈಂಡಿಗೆ ಹೇಳಬೇಕು, ಯೂನಿವರ್ಸ್ ನನ್ನ ಜೊತೆ ಇದ್ದಾರೆ, ನಾವು ಮಾಡೋ ಕೆಲಸದಲ್ಲಿದ್ದಾರೆ, ನಾವು ಕುತ್ಕೊಳ್ಳೋ ಜಾಗದಲ್ಲಿದ್ದಾರೆ, ನಾವು ಊಟ ಮಾಡೋದ್ರಲ್ಲಿದ್ದಾರೆ, ನಾವು ಕುಡಿಯೋ ನೀರಲ್ಲಿದ್ದಾರೆ, ನಮ್ಮ ಜೊತೆನೇ ಇದ್ದಾರೆ, ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಯಾವ ರೀತಿ ನಮ್ಮ ಲೈಫನ್ನು ನಾವು ಲೀಡ್ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಮುಂದಿನ ಗುರಿಗಳು ಏನಿದೆಯೋ ಅದು ಈ ಕ್ಷಣದಲ್ಲಿ ನನಗೆ ಆಗಿದೆ, ಆ ಗುರಿನ ನನಗೆ ಯೂನಿವರ್ಸ್ ತಂದು ಕೊಟ್ಟಿದ್ದಾರೆ, ನಾವು ತುಂಬಾ ಚೆನ್ನಾಗಿದ್ದೀನಿ, ನನ್ನ ಲೈಫಲ್ಲಿ ನಾ ಕೇಳಿದ್ದೆಲ್ಲ ನನಗೆ ಸಿಕ್ಕಿದೆ, ನನಗೆ ಕೆಲಸ ಸಿಕ್ಕಿದೆ, ನನಗೆ ಮನಿ ಸಿಕ್ಕಿದೆ, ಹಣ ಸಿಕ್ಕಿದೆ, ನನ್ನ ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿದೆ, ನನ್ನ ಲೈಫಲ್ಲಿ ನಾವು ಯಾವ ರೀತಿ ನಾನು ಖುಷಿಯಾಗಿರಬೇಕು, ನಾನು ಒಂದು ಅದ್ಧೂರಿಯಾದ ಜೀವನನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದನ್ನೆಲ್ಲ ನನಗೆ ಯೂನಿವರ್ಸ್ ಕೊಟ್ಟಿದೆ ಅಂತ ಹೇಳಿ ನೀವು ನಿಮ್ಮ ಮನಸಾರೆ ನಂಬಿಕೆಯನ್ನು ಇಟ್ಕೊಂಡಿದ್ರೆ ಖಂಡಿತವಾಗಿ ಈ ಪೋರ್ಟಲ್ ನಿಮಗೆ ನಿಮಗೆ ಒಂದು ಖುಷಿಯನ್ನು ಕೊಡುತ್ತೆ, ಒಂದು ನೆಮ್ಮದಿಯನ್ನು ಕೊಡುತ್ತೆ. ನೀವು ಅಂದ್ ಕನಸು ಕನಸುಗಳು ಸಹಿತ ಈಡೇರುತ್ತೆ ಅನ್ನೋದನ್ನು ಸಹಿತ ಇಲ್ಲಿ ಹೇಳ್ತಾ ಇದ್ದಾರೆ. ಒಂದೇ ಕ್ಲಿಯರ್ ಅಂದರೆ ಒಂದೇ ವಿಚಾರನ ನೀವು ಎಷ್ಟು ಕ್ಲಿಯರಾಗಿ ಹೇಳಬೇಕು ಅಂದರೆ ಯೂನಿವರ್ಸಿಗೆ, ನಾನು ಈ ಕೆಲಸ ಆಗಿದೆ, ನಾನು ಇದೇ ರೀತಿ ಇದ್ದೀನಿ, ನನ್ನ ಲೈಫಲ್ಲಿ ನಾನು ನಾನು ತುಂಬಾ ಅಚೀವ್ ಮಾಡಿದ್ದೀನಿ, ಇಂಥ ಅದ್ಭುತವಾದ ಜೀವನವನ್ನು ಕೊಟ್ಟಿದ್ದಕ್ಕೆ thank you universe ಅಂತ ಹೇಳ್ತಾ ಈ ಪೋರ್ಟಲ್ನ ಒಂದು ಹೊಸ ವಿಶೇಷತೆಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನಿಮ್ಮ ಲೈಫ್ ಜರ್ನಿನೂ ಯಾವ ರೀತಿ ಇರುತ್ತೆ, ಈ ಹೊಸ ವರ್ಷದಲ್ಲಿ ಯಾವ ರೀತಿ ನಿಮಗೆ ಒಳ್ಳೆಯದಾಗುತ್ತೆ ಅಥವಾ ಒಳ್ಳೆಯ ಅವಕಾಶಗಳು ಬರುತ್ತೆ, ಹಣದ ವಿಚಾರ ಆಗಿರ್ಬೋದು, ನೀವು ಒಂದು ಕಾರ್ ತಗೋತಾ ಇದ್ರಿ ಅಂದರೆ ಅದನ್ನು ನೀವು ತಗೋತಾ ಇರಬಹುದು, ಅಥವಾ ಮನೆ ವಿಚಾರದಲ್ಲಾಗಿರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಒಂದು ಬಿಸ್ನೆಸ್ಸಲ್ಲಾಗಿರ್ಬೋದು, ಎಲ್ಲ ಥರದಲ್ಲೂ ನೀವು ಅಪರ್ಚುನಿಟಿಗಳನ್ನು ಹೊಸದಾಗಿ ಪಡ್ಕೋತಾ ಇದ್ದೀರಾ ಮತ್ತು ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much. ಮತ್ತೊಮ್ಮೆ ನಿಮಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, thank you so much. Thank you universe, thank you.